ಎಲ್ಲರಿಗೂ ನಮಸ್ಕಾರ ಇಂದು ನಾನು ಶ್ರೀ ಸಾಯಿ ಸಚ್ಚರಿತೆಯ ಏಳನೇ ಅಧ್ಯಾಯವನ್ನು ಓದುತ್ತಿದ್ದೇನೆ ಓಂ ಶ್ರೀ ಸಾಯಿನಾಥಾಯ ನಮಃ ಅದ್ಭುತ ಅವತಾರ ಸಾಯಿಬಾಬಾರವರ ನಡತೆ ಅವರ ಯೋಗ ಧ್ಯಾಯನ ಕುಷ್ಠರೋಗಿ ಭಕ್ತನ ಸೇವೆ ಕುಮಾರ ಗಾರ್ಪಡೆ ಅವರಿಗೆ ಪ್ಲೇಗ ಪಂಡರಪುರಕ್ಕೆ ಪ್ರಯಾಣ ಅದ್ಭುತ ಅವತಾರ ಬಾಬಾರವರಿಗೆ ಸಮಸ್ತ ಯೋಗಾಸನಗಳು ಬರುತ್ತಿದ್ದವು ಅವರಿಗೆ ಧೋತಿ ಮೂತಿ ಮುಂತಾದ ಆರು ಯೋಗಾಸನಗಳಲ್ಲಿ ಬಹಳ ಪರಿಶ್ರಮವಿತ್ತು ಮೂರು ಅಂಗಳ ಅಗಲ ವರೆ ಅಡಿ ಉದ್ದದ ಬಟ್ಟೆಯಿಂದ ಉದರವನ್ನು ಶುದ್ಧಿ ಮಾಡುವ ಮಾಡೋದಕ್ಕೆ ದೋತಿ ಎಂದು ಕರೆಯುತ್ತಾರೆ ಗಂಡ ಯೋಗದಲ್ಲಿಯೂ ಅವರು ಪ್ರಾವೀಣರಾಗಿದ್ದರು ಕೈಕಾಲುಗಳನ್ನು ಬೇರ್ಪಡಿಸಿ ಪುನಂ ಸೇರಿಸಿಕೊಳ್ಳುವ ಯೋಗ ಸಾಧನೆ ಗಂಟ ಯೋಗವೆಂದು ಕರೆಯುತ್ತಾರೆ ಮ ಬಾಬಾರವರನ್ನು ನಾವು ಹಿಂದೂ ಎಂದು ಭಾವಿಸುವುದಾದರೆ ಯವನರಂತೆ ಕಾಣುತ್ತಿದ್ದರು ಅವರು ಹಿಂದೂ ಅಥವಾ ಮಹಮ್ಮದಿಯರು ಎಂಬುದು ಯಾರಿಗೂ ಸರಿಯಾಗಿ ತಿಳಿದಿರಲಿಲ್ಲ ಹಿಂದೂಗಳ ಹಬ್ಬವಾದ ಶ್ರೀರಾಮನವಮಿಯನ್ನು ಹೇಗೆ ಆಚರಿಸಲೊಪ್ಪಿದರೋ ಅದೇ ರೀತಿ ಮಹಮ್ಮದಿಯರ ಚಂದನದ ಮೆರವಣಿಗೆಗೂ ಸಹ ಒಪ್ಪಿಗೆ ನೀಡಿದರು ಮಲ್ಲ ಯುದ್ಧವನ್ನು ಪ್ರೋತ್ಸಾಹಿಸಿ ಬಹುಮಾನ ನೀಡುತ್ತಿದ್ದರು ಗೋಕುಲಾಷ್ಟಮಿಯ ದಿನ ಗೋಪಾಲಕಾಲ ಸಮಾರಂಭವನ್ನು ನಡೆಸಲೊಪ್ಪಿದರು ಮತ್ತು ಇದರ ಮೊದಲಾದ ಹಬ್ಬಗಳಲ್ಲಿ ಮಹಮ್ಮದಿಯರು ತಮ್ಮ ಮಸೀದಿಯಲ್ಲಿ ನಮಾಜು ಮಾಡಲು ಒಪ್ಪಿದರು ಮೊಹರಮಾ ಸಮಾರಂಭದಲ್ಲಿ ಮೊಹಮ್ಮದಿಯರು ಮಸೀದಿಯಲ್ಲಿ ತಾಜಾ ಕಟ್ಟಲು ಸಲಹೆ ಕೇಳಿದಕ್ಕೆ ಅದಕ್ಕೂ ಸಮ್ಮತಿ ಇಟ್ಟಿದ್ದರು ನಾವು ಅವರನ್ನು ಮಹಮ್ಮದಿಯರೆಂದು ಕರೆಯುವುದಾದರೆ ಅವರು ಕಿವಿಗಳನ್ನು ಚುಚ್ಚಿಸಿಕೊಂಡಿದ್ದರು ಹಿಂದುವೆಂದು ಕರೆಯುವುದಾದರೆ ಅವರು ಯಾವಾಗಲೂ ಮಸೀದಿಯಲ್ಲಿ ವಾಸವಾಗಿದ್ದರು ಮಹದಿಯ ಮಹಮ್ಮದಿಯರೆನ್ನುವುದಾದರೆ ಮೊಹಮ್ಮದಿಯ ಸಂಪ್ರದಾಯಕ್ಕೆ ವಿರುದ್ಧವಾಗಿ ಯಾವಾಗಲೂ ಪವಿತ್ರ ಧ್ವನಿಯಲ್ಲಿ ಅಗ್ನಿ ಉರಿಸುತ್ತಿದ್ದರು ಶಂಖ ಊದುವುದು ಗಂಟೆ ಬಾರಿಸುವುದು ಭಜನೆ ಮಾಡುವುದು ಅಗ್ನಿಕುಂಡದಲ್ಲಿ ಹೋಮ ಅನ್ನ ಅಗ್ರ್ಯಂ ಬಿಡುವುದು ಇವೇ ಮೊದಲಾದ ಆಚರಣೆಗಳು ಅವರಲ್ಲಿದ್ದವು ಮೊಹಮ್ಮದಿಯರೆನ್ನುವುದಾದರೆ ಅನೇಕ ಬ್ರಾಹ್ಮಣ ಅಗ್ನಿಹೋತ್ರಿಗಳು ತಮ್ಮ ಆಚಾರವನ್ನು ಬದಿಗಿಟ್ಟು ಅವರ ಪಾದ ಸೇವೆ ಮಾಡುತ್ತಿದ್ದರು ಅವರನ್ನು ಪ್ರಶ್ನಿಸಲು ಹೋದ ಕೆಲವರು ಮೂಕರಂತೆ ನಿಂತು ಬಿಡುತ್ತಿದ್ದರು ಅವರ ದರ್ಶನದಿಂದ ದೃಗಂಧ ದೃಗ್ಗ್ರಂಥರಾಗುತ್ತಿದ್ದರು ಆದುದರಿಂದ ಶ್ರೀ ಸಾಯಿಬಾಬಾರವರು ಹಿಂದುವೋ ಅಥವಾ ಮಹಮ್ಮದಿಯರೋ ಎಂಬುದನ್ನು ಖಂಡಿತವಾಗಿ ನಿರ್ಧರಿಸಲು ಸಾಧ್ಯವೇ ಇಲ್ಲ ಪರಮಾತ್ಮನಲ್ಲಿ ಐಕ್ಯರಾದ ಬಾಬಾ ಅವರಿಗೆ ಜಾತಿ ಮತದ ಭೇದ ಭಾವ ಇರಲಿಲ್ಲ ಸರ್ವ ಮತದವರನ್ನು ಸಕಲ ಚರಾಚರಗಳನ್ನು ಅವರು ಒಂದೇ ಎಂದು ಭಾವಿಸಿದರು ಇಂತಹ ಒಂದು ಉದಾತವಾದ ಏಕೈಕವಾದ ಅತ್ಯಾಶ್ಚರ್ಯಕರವಾದ ಅವತಾರ ಪುರುಷರು ಶ್ರೀ ಸಾಯಿಬಾಬಾ ಬಾಬಾ ಪರ್ಮ ಪೂರ್ವಜನ್ಮದ ಸೂಕ್ತ ಫಲದಿಂದ ಮಾತ್ರವೇ ನಮಗೆ ಅವರ ಸೇವೆ ಮಾಡುವ ಯೋಗ ದೊರೆಯಿತು ನನ್ನ ಆನಂದಕ್ಕೆ ಪಾರವೇ ಇರಲಿಲ್ಲ ಬಾಬಾ ಅವರು ಆನಂದವಾದ ಆನಂದ ಸ್ಮೃತಿಯುಳ್ಳವರಾಗಿದ್ದರು ಅವರ ಶ್ರೇಷ್ಠತೆಯನ್ನು ಮತ್ತು ಏಕೈಕ ಸ್ವಭಾವವನ್ನು ಪೂರ್ಣವಾಗಿ ವರ್ಣಿಸಲು ಸಾಧ್ಯವೇ ಇಲ್ಲ ಅನೇಕ ಸಾಧು ಸಂತರುಗಳು ಮೋಕ್ಷ ಮಾರ್ಗದ ಮರ್ಮವನ್ನು ತಿಳಿಯಲು ಬಾಬಾರವರ ಕಡೆಗೆ ಬರುತ್ತಿದ್ದರು ಅವರು ಸರ್ವರೊಡನೆಯೂ ಕಳೆತು ಸಂಭಾಷಣೆ ಮಾಡಿ ಸೂಕ್ತ ರೀತಿಯ ಸಲಹೆಗಳನ್ನು ನೀಡುತ್ತಿದ್ದರು ಯಾವಾಗಲೂ ದೇವರು ದೊಡ್ಡವನು ಎಂದು ಹೇಳುತ್ತಿದ್ದರು ಶ್ರೀಮ ಶ್ರೀಮಂತನಾಗಲಿ ಬಡವನಾಗಿ ಎಲ್ಲರಿಗೂ ಒಂದೇ ಥರದ ಮರ್ಯಾದೆ ಸಲ್ಲುತ್ತಿತ್ತು ಅವರಿಗೆ ಪ್ರಪಂಚದ ಆಗು ಹೋಗುಗಳೆಲ್ಲವೂ ತಿಳಿದಿದ್ದವು ಅವರು ಜ್ಞಾನದ ಗಣಿಯಾಗಿದ್ದರು ಆದರೂ ಏನು ತಿಳಿಯದ ಅವರಂತೆ ಕಾಣುತ್ತಿದ್ದರು ಮನುಷ್ಯರೂಪಿಗಳಾಗಿದ್ದರು ಅವರ ಕೆಲಸಗಳಲ್ಲಿ ದೈವಿಕತೆ ತುಂಬಿತ್ತು ಸರ್ವರು ಅವರನ್ನು ದೇವರಂತೆ ಭಾವಿಸಿದರು ಸಾಯಿಬಾಬಾರವರ ಆಚರಣೆ ಬಾಬಾರವರು ಶಿರಡಿಯಲ್ಲಿ ಸಮಸ್ತ ದೇವಾಲಯಗಳನ್ನು ದುರಸ್ತಿಪಡಿಸಿದರು ತಾತ್ಯ ಪಾಟೀಲರ ಮೂಲಕ ಶನಿ ಗಣಪತಿ ಶಂಕರ ಪಾರ್ವತಿ ಗ್ರಾಮದೇವತೆ ಮಾರುತಿ ಮುಂತಾದ ದೇವಾಲಯಗಳನ್ನು ದುರಸ್ತಿಪಡಿಸಿದರು ಅಂತೆಯೇ ಅವರು ಧರ್ಮಿಷ್ಠರಾಗಿಯೂ ಮತ್ತು ದಾನಶೀಲರಾಗಿಯೂ ಇದ್ದರು ದಕ್ಷಿಣೆಯ ಮೂಲಕ ಸಂಪಾದಿಸಿದ್ದ ಹಣವನ್ನೆಲ್ಲ ಒಬ್ಬರಿಗೆ ಇಪ್ಪತ್ತು ರೂಪಾಯಿಗಳು ಇನ್ನೊಬ್ಬರಿಗೆ ಹದಿನೈದು ರೂಪಾಯಿಗಳು ಮತ್ತೊಬ್ಬರಿಗೆ ಐವತ್ತು ರೂಪಾಯಿಗಳು ಈ ರೀತಿ ಪ್ರತಿದಿನವೂ ಎಲ್ಲರಿಗೂ ಸಂತೋಷದಿಂದ ಹಂಚುತ್ತಿದ್ದರು ಅದನ್ನು ಭಕ್ತರು ಬಹಳ ಪೂಜೆ ಭಾವನೆಯಿಂದ ಸ್ವೀಕರಿಸುತ್ತಿದ್ದರು ಎಲ್ಲ ದ್ರವ್ಯವೂ ಸದ್ವಿನಿಯೋಗವಾಗಬೇಕೆಂಬುದೇ ಬಾಬಾರವರ ಇಚ್ಛೆಯಾಗಿದ್ದಿತ್ತು ಬಾಬಾರವರ ದರ್ಶನದಿಂದ ಭಕ್ತ ಜನರಿಗೆ ಬಹಳ ಲಾಭವಾಯಿತು ಅನೇಕ ಜನರು ಆರೋಗ್ಯದಿಂದ ದೃಢರಾದರು ಕೆಲವು ಕುಷ್ಠರೋಗಿಗಳಿಗೆ ಗುಣವಾಯಿತು ದುಷ್ಟರು ಸನ್ಮಾರ್ಗ ಸನ್ಮಾರ್ಗ ಪ್ರವರ್ತಕರಾದರು ಯಾವ ಒಂದು ಔಷಧಿಯೂ ಇಲ್ಲದೆ ಅನೇಕ ಕುರುಡರಿಗೆ ಕಣ್ಣು ಕಾಣಿಸುವಂತಾಯಿತು ಕಾಲಿಲ್ಲದವರಿಗೆ ನಡೆಯಲು ಬಂದಿತ್ತು ಅವರ ತ್ರಿತಿಯು ದೇಶದಾದ್ಯಂತ ಹರಡಿತ್ತು ಅನೇಕ ಯಾತ್ರಾರ್ಥಿಗಳು ಬಂದು ಬಾಬಾರವರ ಆನಂದ ದರ್ಶನ ಪಡೆದು ಪರಮ ಸಂತೋಷ ಭರಿತರಾಗಿ ಅಚ್ಚಿಲಿಯಾದ ಭಕ್ತಿಯಿಂದ ಹಿಂದಿರುಗುತ್ತಿದ್ದರು ಬಾಬಾರವರು ಮಾತ್ರ ಯಾವಾಗಲೂ ಮಹಾ ತಪಸ್ವಿಯಂತೆ ದುನಿಯ ಮುಂದೆ ಕುಳಿತಿರುತ್ತಿದ್ದರು ಮೊದಲು ಬಾಬಾ ಒಂದು ಅಂಗಿ ದೋ ಥರ ಉಟ್ಟುಕೊಂಡು ಬಿಳಿ ಪಾಪೇಟೆಯನ್ನು ತಲೆಗೆ ಸುತ್ತಿಕೊಳ್ಳುತ್ತಿದ್ದರು ಹಳ್ಳಿಯ ರೋಗಿಗಳನ್ನು ಪರೀಕ್ಷಿಸಿ ಔಷಧಿ ಕೊಡುತ್ತಿದ್ದರು ಈ ವೃತ್ತಿಯಲ್ಲಿ ಅವರಿಗೆ ಜಯವು ದೊರೆತು ಹಳ್ಳಿಯ ಹಕಿಮರಾಗಿದ್ದರು ಅವರು ಒಂದು ದಾರುಣವಾದ ರೋಗವನ್ನು ವಾಸಿ ಮಾಡಿದ ಕಥೆ ಈ ರೀತಿ ಇದೆ ಒಂದು ಸಾರಿ ಭಕ್ತನೊಬ್ಬನ ಕಣ್ಣುಗಳು ಊದಿಕೊಂಡವು ಆಗ ಶಿರಡಿಯಲ್ಲಿ ವೈದ್ಯರಾರು ಇರಲಿಲ್ಲ ಕೆಲವರು ಅವನನ್ನು ಬಾಬರವರ ಬಳಿ ಕರೆದುಕೊಂಡು ಹೋದರು ಬೇರೆ ವೈದ್ಯರಾಗಿದ್ದರೆ ಸಾಮಾನ್ಯವಾಗಿ ಮುಲಾಮು ಹಸುವಿನ ಹಾಲು ಇತ್ಯಾದಿಗಳನ್ನು ಉಪಯೋಗಿಸುತ್ತಿದ್ದರು ಆದರೆ ಬಾಬಾರವರದೇ ಒಂದು ವೈಶಿಷ್ಟ್ಯ ಸಾಯಿಬಾಬಾ ಅವರು ಬೀಬಾ ಕಾಯಿಯನ್ನು ಪುಡಿ ಮಾಡಿ ಗುಳಿಗೆ ಮಾಡಿ ಅವುಗಳನ್ನು ಎರಡು ಕಣ್ಣುಗಳಲ್ಲಿ ಹಾಕಿ ಬಟ್ಟೆ ಕಟ್ಟಿದರು ಮಾರನೇ ದಿವಸ ಬಿಚ್ಚಿ ನೀರಿನಿಂದ ಕಣ್ಣನ್ನು ತೊಳೆದರು ಊದು ಇಳಿದು ಕಣ್ಣುಗಳು ಸ್ವಚ್ಛವಾಗಿದ್ದವು ಬಾಬಾರವರ ಯೋಗ್ಯ ಧ್ಯಾನಗಳು ಬಾಬಾರವರಿಗೆ ಎಲ್ಲ ತರಹದ ಯೋಗ್ಯಾಸನ ಯೋಗಾಸನಗಳು ಬರುತ್ತಿದ್ದವು ಇಲ್ಲಿ ಎರಡನ್ನು ಮಾತ್ರ ವಿವರಿಸುತ್ತೇನೆ ದೃತಿಯೋ ದ್ಯುತಿ ವಿವಾ ವಿಧಾನ ಬಾಬಾರವರು ಮಸೀದಿಯಿಂದ ಸ್ವಲ್ಪ ಹತ್ತಿರದಲ್ಲಿಯೇ ಇದ್ದ ವಕ್ಷದ ಬಳಿಯ ಬಾವಿಗೆ ಹೋಗಿ ಸ್ನಾನ ಮೊದಲಾದವುಗಳನ್ನು ತೀರಿಸಿಕೊಂಡು ಬರುತ್ತಿದ್ದರು ಕೆಲವು ಸಾರಿ ಅವರು ಕರುಗಳನ್ನು ಹೊರಗೆ ತೆಗೆದು ಶುದ್ಧ ಮಾಡಿ ಬಿಸಿಲಿನಲ್ಲಿ ಒಣಗಲೊಸಗ ಇಡುತ್ತಿದ್ದರು ಇದನ್ನು ಅನೇಕ ಶಿರಡಿ ನಿವಾಸಿಗಳು ಕಣ್ಣಾರೆ ಕಂಡಿರುವರೆಂದು ಹೇಳಿರುತ್ತಾರೆ ಸಾಮಾನ್ಯವಾಗಿ ದ್ಯೂತಿ ಯೋಗವೆಂದರೆ ಮೂರು ಅಂಗಳಾಗಲ ಇಪ್ಪತ್ತು ಇಪ್ಪತ್ತೆರಡೂವರೆ ಅಂಗ ಅಂಗುಲ ಉದ್ದವಾದ ಬಟ್ಟೆಯನ್ನು ಒದ್ದೆ ಮಾಡಿ ಗಂಟಲಿನ ಮೂಲಕ ಉದರಕ್ಕೆ ತಿರುಕಿ ಸುಮಾರು ಅರ್ಧ ಗಂಟೆಯವರೆಗೆ ಅದನ್ನು ಅಲ್ಲಿರಿಸಿದ ನಂತರ ಹೊರಗೆ ತೆಗೆದು ಒಣ ಹಾಕುವುದು ಆದರೆ ಬಾಬಾರವರ ದೂತಿ ಯೋಗವೇ ವಿಚಿತ್ರವಾದಿತ್ತು ಗಂಠವಿಧಾನ ಈ ಯೋಗ ಸಾಧನೆಯಲ್ಲಿ ಬಾಬಾರವರು ಕೈಕಾಲುಗಳನ್ನು ದೇಹದಿಂದ ಬೇರ್ಪಡಿಸಿ ಬೇರೆ ಬೇರೆ ಕಡೆಗೆ ಇಡುತ್ತಿದ್ದರು ಒಂದು ಸಾರಿ ಅವರು ಈ ಯೋಗ ಸಾಧನೆಯಲ್ಲಿ ನಿರತರಾಗಿದ್ದಾಗ ಒಬ್ಬನು ಇದನ್ನು ನೋಡಿ ಆಶ್ಚರ್ಯಗೊಂಡನು ಬಾಬಾರವರನ್ನು ಯಾರೋ ಕೊಲೆ ಮಾಡಿದ್ದಾರೆ ಎಂದು ಭಾವಿಸಿ ಹಳ್ಳಿಯವರಿಗೆ ಈ ಸಂಗತಿ ತಿಳಿಸಬೇಕೆಂದು ನಿಶ್ಚಯಿಸಿಕೊಂಡರು ನಂತರ ಈ ವಿಷಯವನ್ನು ತಿಳಿಸಿದರೆ ತನ್ನ ಮೇಲೆ ಅಪವಾದ ಬರಬಹುದು ಎಂದು ಭಾವಿಸಿ ಭೀತಿಯಿಂದ ಸುಮನಾದನು ಮಾರನೇ ದಿನ ಮಸೀದಿಗೆ ಹೋದಾಗ ಬಾಬ ಎಂದಿನಂತೆ ಇರುವುದನ್ನು ಕಂಡು ಧೃಗ್ತನಾದನು ಬಾಬಾರವರು ಚಿಕ್ಕದಿನಿಂದಲೇ ಈ ತರಹದ ಯೋಗಾಭ್ಯಾಸವನ್ನು ಮಾಡುತ್ತಿ ಅಭ್ಯಾಸವನ್ನು ಮಾಡುತ್ತಿದ್ದ ಮಾಡುತ್ತಿದ್ದರು ಅದನ್ನು ಇಷ್ಟೊಂದು ಪ್ರಾವೀಣ್ಯತೆಯನ್ನು ಹೇಗೆ ಸಂಪಾದಿಸರೆಂಬುದು ಯಾರಿಗೂ ತಿಳಿಯದ ವಿಷಯ ಅವರು ರೋಗಗಳನ್ನು ಗುಣಪಡಿಸುವುದಕ್ಕೆ ಯಾವುದೊಂದು ಪ್ರತಿಫಲವನ್ನು ಪಡೆಯುತ್ತಿರಲಿಲ್ಲ ಹೀಗಾಗಿ ಅವರ ಬಹಳ ಜನಪ್ರಿಯರಾದರು ಯಾವಾಗಲೂ ಜನಸೇವೆಯಲ್ಲಿ ನಿರತರಾಗಿದ್ದರು ಈ ಕೆಳಗಿನ ಕಥೆಯಿಂದ ಬಾಬಾರವರ ಸರ್ವಜ್ಞತ ಮತ್ತು ದಯೆ ವೇದ್ಯವಾಗುತ್ತದೆ ಸರ್ವಜ್ಞ ಮತ್ತು ದಯೆ ಅಂದು ದೀಪಾವಳಿ ಹಬ್ಬ ಬಾಬಾರವರು ಎಂದಿನಂತೆ ದುನಿಯಾ ಮುಂದೆ ಕುಳಿತು ಕಾಯಿಸಿಕೊಳ್ಳುತ್ತಿದ್ದರು ದುನಿಯಲ್ಲಿ ಅಗ್ನಿದೇವನು ಕಾಂತಿಯುತವಾಗಿ ಬೆಳಗುತ್ತಿದ್ದನು ಕಷ್ಟವನ್ನು ದುನಿಯಲ್ಲಿ ಹಾಕುತ್ತಾ ತಮ್ಮ ಕೈಗಳನ್ನು ಸಹ ಅಗ್ನಿಯಲ್ಲಿಟ್ಟರು ಆಗ ಬಾಬಾರವರು ತೋಳೆ ತೊಳ್ಳೆಲ್ಲವೂ ಸುಟ್ಟು ಗಾಯ ತೋಳೆಲ್ಲವೂ ಸುಟ್ಟು ಗಾಯವಾಯಿತು ಇದನ್ನು ಸೇವಕನಾದ ಮಾಧವ ಮತ್ತು ಮಾಧವರಾವ ಯೇಶುಪಾಂಡೆ ಕಣ್ಣಾರೆ ಕಂಡು ಅವರ ಹತ್ತಿರ ಹೋಗಿ ಬಾಬಾ ಇದೇನು ಮಾಡಿದಿರಿ ಎಂದು ಪ್ರಶ್ನಿಸಿದರು ಬಾಬಾರವರು ಅಕ್ಕ ಸಾಲಿಗನೋರ್ವನ ಪತ್ನಿ ತಿದ್ದಿ ತಿತ್ತಿ ಎತ್ತುತ್ತಾ ಕೆಲಸ ಮಾಡುತ್ತಿದ್ದಳು ಅವಳ ಪತಿಯು ಕರೆದಿದ್ದರಿಂದ ಅವ ಮಗುವನ್ನು ಅಲ್ಲಿಯೇ ಬಿಟ್ಟು ಓಡಿ ಹೋದಳು ಮಗು ಆಟವಾಡುತ್ತಾ ಅಗ್ನಿಯೊಳಗೆ ಕೈ ಇಟ್ಟಿತ್ತು ಆ ಮಗುವನ್ನು ರಕ್ಷಿಸಲು ಕೂಡಲೇ ಈ ರೀತಿ ಮಾಡಿದೆನು ನನ್ನ ಕರ ಕರಗಳು ಎಂದರೂ ಪರವಾಗಿಲ್ಲ ಆ ಮಗು ಬದುಕಿಕೊಂಡಿತ್ತಲ್ಲ ಅದೇ ನನಗೆ ಸಂತೋಷ ಎಂದರು ಕುಷ್ಠಭಕ್ತನ ಸೇವೆ ಬಾಬಾರವರು ಕೈ ಸುಟ್ಟುಕೊಂಡ ಘಟನೆ ನಡೆದ ಕೂಡಲೇ ಮಾಧವರ ದೇಶಪಾಂಡೆ ಮತ್ತು ನಾನಾ ಸಾಹೇಬ ಚಂದ್ರೋಪರ್ ಅವರು ಮುಂಬಯಿಯ ಪ್ರಸಿದ್ಧ ವೈದ್ಯರಾದ ಶ್ರೀ ಪರಮಾನಂದರವರಿಂದ ಅವರನ್ನು ಚಿಕಿತ್ಸೆ ಮಾಡಿಸಿಕೊಳ್ಳುವಂತೆ ಬೇಡಿದರು ಆದರೆ ಅವರು ಅದಕ್ಕೆ ಸಮ್ಮತಿಸಲಿಲ್ಲ ಕೈ ಸುಟ್ಟ ಸುಟ್ಟುಕೊಂಡಾಗಿನಿಂದ ಕುಷ್ಠರೋಗಿಯಾದ ಬಾಗೋಜಿ ಅವರೇ ಅವರ ಉಪಚಾರ ಮಾಡುತ್ತಿದ್ದರು ಅವರು ಪ್ರತಿದಿನವೂ ದಹಿಸಲ್ಪಟ್ಟ ಜಾಗಕ್ಕೆ ತುಪ್ಪವನ್ನು ಸವರಿ ನೀವೇ ಅದರ ಮೇಲೆ ಹಸಿರು ಎಲೆ ಇಟ್ಟು ಬಟ್ಟೆ ಕಟ್ಟುತ್ತಿದ್ದರು ನಾನಾ ಸಾಹೇಬ ಚಂದ್ರಕರ್ ಅವರು ಮತ್ತು ಡಾಕ್ಟರ್ ಪರಮಾನಂದ ಅವರು ಎಷ್ಟು ಸಾರಿ ವಿನಂತಿಸಿದರು ಬಾಬಾ ಚಿಕಿತ್ಸೆ ಸಮ್ಮತಿಸಲೇ ಇಲ್ಲ ಪ್ರತಿದಿನವೂ ಬಾಗೋಜಿಯವರೇ ಸೇವೆ ಮಾಡುತ್ತಿದ್ದರು ಸ್ವಲ್ಪ ದಿನಗಳ ನಂತರ ಬಾಬಾರವರ ಸಮಾಧಿಯ ತನಕ ಬಾಗೋಜಿಯವರೇ ತೋಳುಗಳಲ್ಲಿ ತುಪ್ಪ ಸವರಿ ನೀರುತ್ತಿದ್ದರು ಬಾಬಾ ಅವರು ಸ್ವಯಂ ಸಿದ್ಧರಾಗಿದ್ದರು ಬಾಗೋಜಿಯವರ ಮೇಲಿನ ಮಮತೆಯಿಂದ ಅವರ ಸೇವೆಯನ್ನು ಸ್ವೀಕರಿಸುತ್ತಿದ್ದರು ಅವರ ಪೂರ್ವ ಜನ್ಮದಲ್ಲಿ ಪಾಪಿಷ್ಟರಾಗಿದ್ದರು ಆದ್ದರಿಂದ ಅವರ ಅವರು ಕುಷ್ಟರು ಬಾಹ್ಯದಲ್ಲಿ ಜಿಗುಂಸೆಯಿಂದಲೂ ಅಂತರಂಗದಲ್ಲಿ ಸಂತೋಷ ಭರಿತರಾಗಿದ್ದರು ಬಾಬಾ ಅವರ ನಿತ್ಯ ಸೇವೆಯ ಅವಕಾಶ ದೊರಕಿದ್ದುದು ಅವರ ಅದೃಷ್ಟವೇ ಸರಿ ಕುಮಾರ ಗಾರ್ಪಡೆ ಅವರಿಗೆ ಪ್ಲೇಗ ಇದೊಂದು ಬಾಬಾರವರ ಅತ್ಯಾಶ್ಚರ್ಯಕರವಾದ ಲೀಲೆ ದಾದಾ ಸಾಹೇಬ ಅವರ ಧರ್ಮಪತ್ನಿ ಶ್ರೀಮತಿ ಗಾರ್ಪಡೆಯವರು ಕೆಲವು ದಿನಗಳ ಕಾಲ ತಮ್ಮ ಮಗನೊಂದಿಗೆ ಶಿರಡಿಯಲ್ಲಿ ತಂಗಿದ್ದರು ಅವನಿಗೆ ಮೊದಮೊದಲು ಜ್ವರ ಬಂದು ಪ್ಲೇಗ ಅಂಟಿಕೊಂಡಿತ್ತು ತಾಯಿಯಾದ ಶ್ರೀಮತಿ ಗಾರ್ಪಡೆಯವರು ಬಹಳ ಹೆದರಿಕೊಂಡು ಕ ಕಂಗೆಟ್ಟರು ಅವರು ಅಮರಾವತಿಗೆ ಹಿಂದಿರುಗಳ ಸುಗ ಬಾಬಾರವರ ಅಪ್ಪಣೆ ಪಡೆಯಲು ಬಂದು ಈ ವಿಷಯವನ್ನು ತಿಳಿಸಿದರು ಆಗ ಬಾಬಾರವರು ದಯಾಪೂರಿತ ದೃಷ್ಟಿಯಿಂದ ಮೃದುವಾಗಿ ಗಗನವನ್ನು ಕಾರ್ಮೋಡವು ಅವರಿಸಿಕೊಂಡಿದೆ ಆದರೆ ಅದು ಹಾಗೆಯೇ ಇರಲಾರದು ಕ್ರಮೇಣ ಕರಗಿ ಗಗನವು ಸ್ವಚ್ಛವಾಗುತ್ತದೆ ಎಂದು ಹೇಳುತ್ತಾ ತಮ್ಮ ಕಫನಿ ನಿಲುವಂಗಿಯನ್ನು ಮೇಲೆ ಕೆತ್ತಿ ತಮಗೆ ಆಗಿದ್ದ ಮೂರು ಗಂಟುಗಳನ್ನು ತೋರಿಸಿ ನೋಡು ನಾನು ಭಕ್ತರಿಗೋಸ್ಕರ ಕಷ್ಟವನ್ನು ಅನುಭವಿಸಬೇಕಾಗಿದೆ ಅವರ ಕಷ್ಟವೆಲ್ ಗಳೆಲ್ಲವೂ ನಮ್ಮ ನನ್ನವು ಎಂದರು ಈ ರೀತಿ ಏಕೈಕವಾದ ಮತ್ತು ಅತ್ಯಾಶ್ಚರ್ಯಕರವಾದ ಲೀಲೆಯನ್ನು ನೋಡಿ ಅಲ್ಲಿ ನೆರೆದಿದ್ದ ಜನಸ್ತೋಮವು ಸಂತರು ಹೇಗೆ ತಮ್ಮ ಭಕ್ತರಿಗೂ ಕಷ್ಟವನ್ನು ಅನುಭವಿಸುತ್ತಾರೆ ಎಂಬುದನ್ನು ಮನಗಂಡಿತ್ತು ಸಂತರ ಮನಸ್ಸು ಮೆಣದ ಹಾಗೆ ಮೃದುವಾಗಿರುತ್ತದೆ ಮೇಲಾಗಿ ಸದ್ದು ಬೆಣ್ಣೆ ಸದ್ದು ಬೆಣ್ಣೆಯ ಹಾಗೆ ಒಳಗು ಹೊರಗು ಮೃದುವಾಗಿರುತ್ತದೆ ಅವರು ತಮ್ಮ ಭಕ್ತರನ್ನು ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಪ್ರೀತಿಸುತ್ತಾರೆ ಮತ್ತು ಅವರನ್ನು ತಮ್ಮ ಸ್ವಂತ ಶಿಶುಗಳಂತೆ ಕಾಪಾ ಾರೆ ಪಂಡರಪುರದ ಯಾತ್ರೆ ಇನ್ನು ಶ್ರೀ ಸಾಯಿ ತಮ್ಮ ಭಕ್ತರನ್ನು ಹೇಗೆ ಪ್ರೀತಿಸುತ್ತಿದ್ದರು ಅವರ ಆಶಯ ಆಕಾಂಕ್ಷೆಗಳನ್ನು ಹೇಗೆ ಡೇರಿಸುತ್ತಿದ್ದರು ಎಂಬುದನ್ನು ಈ ಘಟನೆಯಲ್ಲಿ ಮನಗಾಣುವಿರಿ ಕಾಣುವಿರಿ ಗಾನ ದೇಶದಲ್ಲಿಯೇ ನನ್ ನಂದರವಾರದ ಮಾಮಲಿದಾರರಾದ ಶ್ರೀ ನಾನಾ ಸಾಹೇಬ ಚಂದೋರಕರ್ ಬಾಬಾರವರ ಪರಮ ಭಕ್ತರು ಅವರಿಗೆ ಪಂಡರಪುರಕ್ಕೆ ವರ್ಗವಾದ ಹುಕಂ ಬಂದಿತ್ತು ನಿಜವಾಗಿಯೂ ಭಕ್ತನ ಅಪರಿಮಿತವಾದ ಭಕ್ತಿಗೆ ಬಾಬಾ ಮೆಚ್ಚಿದ್ದವರಷ್ಟೇ ಏಕೆಂದರೆ ಭೂ ಭೂವೈಕು ಕುಂಠವಾದ ಪಂಡರಪುರದಲ್ಲಿ ನೆಲೆಸಲು ಸಿಕ್ಕಿದ ಅವಕಾಶಕ್ಕಿಂತ ಮಿಗಿಲಾದದೇನಿದೆ ಅವರು ತಕ್ಷಣದಲ್ಲಿ ಕೆಲಸದ ಪರ ಬಾರಿ ವಹಿಸಬೇಕಾಗಿದ್ದರಿಂದ ಕೂಡಲೇ ಪ್ರಯಾಣ ಬೆಳೆಸಿದರು ಶಿರ್ಡಿಗೆ ಸಮಾಚಾರ ತಿಳಿಸಲಿಲ್ಲ ಅವರು ಯಾರಿಗೂ ತಿಳಿಯದಂತೆ ತಕ್ಷಣವೇ ಶಿರ್ಡಿಗೆ ಸಮಾಚಾರ ತಿಳಿಸಲಿಲ್ಲ ಅವರು ಯಾರಿಗೂ ತಿಳಿದಂತೆ ತಕ್ಷಣವೇ ಶಿರಡಿಗೆ ಹೋಗಿ ಬಾಬಾರವರ ದರ್ಶನ ಮಾಡಿಕೊಂಡ ನಂತರ ಪಂಡರಪುರಕ್ಕೆ ಹೋಗಬೇಕೆಂದಿದ್ದರು ಅವರು ಶಿರಡಿಗೆ ಹೊರಟಿದ್ದು ಯಾರಿಗೂ ತಿಳಿದಿರಲಿಲ್ಲ ಆದರೆ ಸರ್ವವ್ಯಾಪಿಯು ಆದ ಶ್ರೀ ಸಾಯಿಬಾಬಾರವರಿಗೆ ತಿಳಿದಿರುವುದೇನಿದೆ ನಾಣಾ ಸಾಹೇಬರು ಶಿರಡಿಗೆ ಸ್ವಲ್ಪ ದೂರದಲ್ಲಿಯೇ ಇದ್ದ ನಿಮಂಗಾವ ಸಮೀಪಿಸುತ್ತಿದ್ದ ಕ್ಷಣದಲ್ಲಿಯೇ ಬಾಬಾರವರು ತಮ್ಮ ಜ್ಞಾನ ದೃಷ್ಟಿಯಿಂದ ಅದನ್ನು ಅರಿತು ಮಸೀದಿಯಲ್ಲಿ ಮಾಳಸಾಪ್ತಿ ಮತ್ತು ಇತರರೊಡನೆ ಸಂಭಾಷಿಸುತ್ತಿರುವಾಗ ತಕ್ಷಣವೇ ಪಂಡರಪುರದ ಬಾಗಿಲು ತೆರೆದಿದೆ ಈಗ ನಾವೆಲ್ಲರೂ ಭಜನೆ ಮಾಡೋಣ ಎಂದರು ಅನಂತರ ನಾನು ನನ್ನ ದೇವರ ವಾಸಸ್ಥಾನವಾದ ಪಂಡರಪುರಕ್ಕೆ ಹೋಗಿ ನೆಲೆಸುವೆ ಎಂದು ಭಜನೆಯನ್ನು ಆರಂಭಿಸಿದರು ಭಕ್ತರೆಲ್ಲರ ಜೊತೆ ಕೂಡಿ ಭಜನೆ ಮಾಡಲು ಆರಂಭ ಮಾಡಿದರು ನಾಣಾ ಸಾಹೇಬರು ಕುಟುಂಬ ಸಮೇತ ಬಂದು ಬಾಬಾರವರಿಗೆ ನಮಸ್ಕರಿಸಿ ಪಂಡರಪುರಕ್ಕೆ ತಾವೂ ನನ್ನೊಡನೆ ಬರಬೇಕು ಎಂದು ಪ್ರಾರ್ಥಿಸಿದರು ಆ ಆಮಂತ್ರಣ ಅನವಶ್ಯಕವಾಗಿತ್ತು ಏಕೆಂದರೆ ಬಾಬಾರವರು ಈ ಹಿಂದೆಯೇ ಪಂಡರಪುರಕ್ಕೆ ಹೋಗುವ ಇಚ್ಛೆಯಿಂದ ಭಜನೆಯನ್ನು ಆರಂಭಿಸಿದರು ಅಷ್ಟೇ ಇದನ್ನು ಕೇಳಿದ ನಾನಾ ಸಾಹೇಬರ ಮನಸ್ಸು ಕರಗಿ ಅವರ ಬಾಬಾರವರ ಪಾದಾರದಿಂದ ಗಳಿಗೆರೆದ್ದರು ಅನಂತರ ಅವರ ಆಶೀರ್ವಾದ ಊದಿ ತೆಗೆದುಕೊಂಡು ಪಂಡರಪುರಕ್ಕೆ ಪ್ರಯಾಣ ಬೆಳೆಸಿದರು ಶ್ರೀ ಸಾಯಿ ಪ್ರಣಾಮ ಎಲ್ಲರಿಗೂ ವಂದನೆಗಳು ಥ್ಯಾಂಕ್ ಯು